1221784336 8X722348. 8ನೇ ಸೀರೀಸ್ ಏನಾದರೂ ಇದೆಯಾ ಅಂತ ನೋಡಿದ್ರೆ ಟಿಕೆಟ್ ದುಡ್ಡು ಕೂಡ ಹೋಯ್ತು. ಛೇ, ಈ ಲಾಟ್ರಿದಂತೂ ಯಾವಾಗಲೂ ದುಡ್ಡು ವೇಸ್ಟು.
என்னண்ண இந்த வாட்டி லாட்டரி அடிக்கலையா?
ಬಂಪರ್ ಲಾಟ್ರಿ ಅಂತ ತಗೊಂಡೆ, ಅವ್ರಿಗಾದ್ರೂ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ನಾನು ಈ ಲಾಟ್ರಿ ಟಿಕೆಟನ್ನ ತಗೊಂಡೆ. ಅದರಲ್ಲೂ ಲಾಟ್ರಿ ಟಿಕೆಟ್ನ ವಿರೋಧ ಮಾಡೋ ಇಲ್ಲಿ ಬ್ಲಾಕಲ್ಲಿ ತಗೊಂಡಿದ್ದೀನಿ.
அப்படியா?
ಉನക്കൊರು ವಿಷಯ ತೆರಿಮಾ ಮುತ್ತು, ಇಂದ ಬಂಪರೋಡ ಜಾಸ್ತಿ ಸಂಪಾದನೆ ಮಾಡೋ ಬಿಸ್ನೆಸ್ ನನಗೆ ಗೊತ್ತಿದೆ.
என்னண்ண அப்ப ஏன் அந்த பிசினஸ் செய்யல?
ಅದು ಪಂಡ್ರದಕ್ಕೆ ಕೈಲ ಪಣಮಿಲ್ಲಿಯೇ.
பணம் இருந்தா எதுக்கு அண்ணே பிசினஸ் செய்யணும்? அந்த பணத்தை வச்சு சாப்பிட்டு ஜாலியா செலவு செய்து விஜய் படம் பார்த்து நிம்மதியா இருக்கலாம்ல.
First of all you don't know what is economic scenes happening. ಅದೆಲ್ಲ ಅರ್ಥ ಆಗದೆ ಇರೋ ನಿನಗೆ ಇದೆಲ್ಲ ಗೊತ್ತೇ ಆಗೋದಿಲ್ಲ.
அண்ணே
ನಿನ್ನ ಹತ್ರ ಮಾತಾಡಿ ಯೂಸ್ ಇಲ್ಲ, ಹೋಗೋ.
அண்ணே சும்மா நோய்.
5 ವರ್ಷ ಎಡದವರು, 5 ವರ್ಷ ಬಲದವರು, ಇಬ್ರು ಚೇಂಜ್ ಆಗಿ ಆಗಿ ಬೆಳೆದು ಅಲ್ಲೇನು ಇಂಪ್ರೂವ್ಮೆಂಟ್ ಮಾಡಿದ್ರೆ ಅಂತ ಹೇಳೋದು.
ನೀನೀಗ ಯಾರ ಬಗ್ಗೆ ಮಾತಾಡ್ತಾ ಇದೀಯಾ?
ನಮ್ಮ ಸ್ವಂತದ ರಾಜ್ಯದ ಬಗ್ಗೆನೇ ಮಾತಾಡ್ತಾ ಇದ್ದೀನಿ. ತಿಂಗಳಾದ್ರೆ ಏನಾದ್ರೂ ಒಂದು ಸ್ಟ್ರೈಕು, ಆ ಸ್ಟ್ರೈಕಿಗೆ ಏನು ಕಾರಣನೇ ಇರೋದಿಲ್ಲ. ಪವರ್ ಕಟ್ಟು, ಎಂಡೋ ಸಲ್ಫರ್, ಈಗ ನೋಡಿದ್ರೆ ಕಾವೇರಿ ಗಲಾಟೆ.
ಸಮಸ್ಯೆನೇ ಇಲ್ದಿರೋ ರಾಜ್ಯ ಯಾವ್ದಾದ್ರೂ ಇದೆಯಾ?
ಹಾ,
ಡೆಲ್ಲಿಲಿ ಲಂಚ, ಕಾಶ್ಮೀರದಲ್ಲಿ ಉಗ್ರವಾದಿಗಳು, ಮುಂಬೈಯಲ್ಲಿ ಅಂಡರ್ವರ್ಲ್ಡ್, ಬಿಹಾರದಲ್ಲಿ ನಕ್ಸಲೈಟ್ಸ್.
ಸಾಧಾರಣ ಕುಟುಂಬಗಳಿಗೆ ಇದೆಲ್ಲ ಸಮಸ್ಯೆನೇ ಅಲ್ಲ. ಅವ್ರ ಪ್ರಾಬ್ಲಮ್ ಏನಂದ್ರೆ ಮೂಲ ಸೌಕರ್ಯಗಳ ಬಗ್ಗೆ ಕೊರತೆ. ತಮಿಳ್ನಾಡು ಮಟ್ಟ ಚುಮ್ಮಾ ಅಲ್ಲ, ಫ್ಲೈಓವರ್ ಮೇಲೆ ಫ್ಲೈಓವರ್ ಬ್ರಿಡ್ಜು, ಮೆಟ್ರೋ ಅಂತ ಹೇಳಿ ಕೆಲಸ ಮಾಡ್ತಾನೆ ಇದ್ದಾರೆ. IT court ಅಂತಾರೆ, ಟೆಕ್ಸ್ಟೈಲ್ ಪಾರ್ಕ್ ಅಂತಾರೆ.
ಎಲ್ಲ ಒಳ್ಳೇದ್ರ ಮಧ್ಯೆ ಕೆಟ್ಟದಿರೋ ತರ 2G spectrum, Sterlite ಸಮಸ್ಯೆ.
ಹೈ, ಅದು ಬಂದು ಸುಮ್ಮನೆ ಮಧ್ಯದಲ್ಲಿ ಓನ್ ಫ್ಯಾಮಿಲಿಯನ್ನು ಚೆನ್ನಾಗಿ ನೋಡ್ಕೊಂಡು ಜನಗಳನ್ನು ಕೂಡ ಚೆನ್ನಾಗಿ ನೋಡ್ಕೋಬೇಕು. ನಮ್ಮೂರಲ್ಲೂ ಅಷ್ಟೇ, ಹೇಳೋರಿಲ್ಲ ಕೇಳೋರಿಲ್ಲ. ಆ ಕಾಲದಲ್ಲೇ ನಾವು ಹೇಗೋ ಇಲ್ಲಿಗೆ ಬಂದಿದ್ದಕ್ಕೆ ನಾವು ಹೇಗೋ ತಪ್ಪಿಸ್ಕೊಂಡ್ವಿ.
ಅದು ಸರಿನೇ. ಕೆಲ್ಸ ಹುಡ್ಕೊಂಡ್ ಬಂದ್ ನಾನು ಈಗ 5 ಸ್ಟಾರ್ ಹೋಟೆಲ್ ಮಾಲೀಕ ಆಗಿದ್ದೀನಿ. ಸಿನಿಮಾದಲ್ಲಿ ಹೀರೋ ಆಗ್ಬೇಕು ಅಂತ ಬಂದಿರೋ ನೀನು ಈಗ ಟೈಲರ್ ಆಗಿದ್ಯಾ. ಇದೆಲ್ಲ ನಮ್ಮ ವಿಧಿನಪ್ಪ.
ಅಣ್ಣ, ನಾನು ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡ್ಕೊಂಡು ಹಾಗೇನೆ ಮೇಲೆ ಬೆಳೀತಾ ಇರ್ಬೇಕಾದ್ರೆ ರಾಜ್ಕುಮಾರ್ ಅವರು ಎಲ್ಲ ಕನ್ನಡ ಸಿನಿಮಾಗಳನ್ನು ಚೆನ್ನೈನಿಂದ ಬೆಂಗಳೂರು ತಗೊಂಡು ಹೋಗ್ಬಿಟ್ರು. ಅವರಷ್ಟೇ ಅಲ್ದೇನೆ ಅವ್ರ ಜೊತೆಗಿದ್ದವ್ರು ಕೂಡ ಹಾಗೆ ಮಾಡಿದ್ರು. ಅರ್ಧ ಶೂಟ್ ಇಲ್ಲಿ ಮಾಡಿದ್ರೆ ಇನ್ನರ್ಧ ಶೂಟ್ ಇನ್ನೆಲ್ಲೋ. ಅಣ್ಣ, ಈ ಹೊಸಬ್ರು ಬಂದ ಮೇಲೆ ನನ್ನ ಎರಡು ರೆಕ್ಕೆಗಳು ಕತ್ತರಿಸಿ ಹೋಯ್ತು.
ಎಲ್ಲ ಅವ್ರವ್ರಿಗಿರೋ ಲಕ್ಕಪ್ಪ.
ಅದು ಅದು
ಇಲ್ಲ ಅಂದ್ರೆ ನೀನೇನಾದ್ರೂ ಕನ್ನಡ ಫಿಲಂ ಇಂಡಸ್ಟ್ರಿಲಿ ಆಕ್ಟ್ ಮಾಡಕ್ ಶುರು ಮಾಡಿದ್ರೆ ಎಲ್ರು ಸಿನಿಮಾ ನೋಡೋದನ್ನ ನಿಲ್ಲಿಸ್ಬಿಡ್ತಾರೆ.
ಏಯ್, ಬಿಸಿಯಾಗಿ ಒಂದು ಟೀ. ಹಾಗೆ ನೋಡ್ತಾ ಇರು, ಕನ್ನಡ ಸಿನಿಮಾದವರು ಕೂಡ ನಾನೇ ಬೇಕು ಅನ್ನೋ ಒಂದು ಕಾಲ ಕೂಡ ಬಂದೇ ಬರುತ್ತೆ. ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನನ್ನ ಹೆಸರಲ್ಲೇ ಶುರು ಮಾಡೋದಕ್ಕೆ ಟೆಕ್ಸ್ಟೈಲ್ ಕಂಪ್ನಿ ಸ್ಯಾಂಕ್ಷನ್ ಆಗಿದೆ.
ಅಲ್ಲ, ಈ ಟೆಕ್ಸ್ಟೈಲ್ಗೂ ಸಿನಿಮಾಗೂ ಏನ್ ಸಂಬಂಧ?
ನಿನಗೆ ಗೊತ್ತಾ ಅಣ್ಣ, ಇವಾಗ ಬಿಸ್ನೆಸ್ ಮಾಡಿ ತುಂಬಾ ಜನ ಈ ತರ ಚಿಕ್ಕ ಚಿಕ್ಕ ಬಿಸ್ನೆಸ್ ಮಾಡಿ ಹಂತ ಹಂತವಾಗಿ ಮೇಲ್ ಬಂದಿರೋದು. ಹಾಗೆ ನಾನ್ ಶುರು ಮಾಡೋ ಕಂಪ್ನಿ ಸ್ವಲ್ಪ ಸ್ವಲ್ಪನೇ ಇಂಪ್ರೂವ್ ಆಗಿ ಒಂದು ಎಕ್ಸ್ಪೋರ್ಟ್ ಇಂಪೋರ್ಟ್ ಕಂಪನಿಯಾಗಿ ಬೆಳೆಯುತ್ತೆ. ಅದ್ರಲ್ಲಿ ಸ್ವಲ್ಪ ಕೋಟಿ ತಗೊಂಡು ನನ್ನ ಮಗಳನ್ನೇ ಹೀರೋಯಿನ್ ಆಗಿ ಮಾಡಿ ನಾನು ಸಿನಿಮಾ ಮಾಡ್ತೀನಿ. ಆಮೇಲೆ ಅವಾರ್ಡ್ಸು, ಪದ್ಮಶ್ರೀ, ಡಾಕ್ಟರೇಟು, ಅದು ಇದು.
ಅಲ್ಲ, ನಿನ್ನ ಮಗಳಿಗೆ ಇನ್ನು ಈಗ 5 ವರ್ಷ ಅಲ್ವೇನಪ್ಪ?
ಸಾಕಲ್ವಾ? ನೋಡು ಭಾಸ್ಕರಣ, ಸಿನಿಮಾ ಅಂದ್ರೆ ಸುಮ್ಮನೆ ಅಲ್ಲ. ನಾನು ಕೋಟ್ಯಾಧೀಶ್ವರನಾಗಿ ಬೆಳೆಯೋ ಹೊತ್ತಿಗೆ ನನ್ನ ಮಗಳಿಗೊಂದು 14 ವರ್ಷ ಆಗಿರುತ್ತೆ. ಹೀರೋಯಿನ್ ಆಗೋ ವಯಸ್ಸದು. ಅಷ್ಟೇ ಅಲ್ಲ, ಇವಾಗಿರೋ ಸೂಪರ್ ಸ್ಟಾರ್ಗೆ ಆ ವಯಸ್ಸಿನ ಹೀರೋಯಿನ್ಗಳ ಜೊತೆ ಆಕ್ಟ್ ಮಾಡೋದಕ್ಕೆ ಇಷ್ಟಪಡ್ತಾರೆ.
ಹಾ, ನಿನ್ ಪ್ಲಾನ್ ಏನೋ ಚೆನ್ನಾಗೇ ಇದೆ. ನಾನು ಕೇಳಿದ್ರೆ ನೀನು ಸಿನಿಮಾ ಮಾಡೋದ್ಕಿಂತ ಟೈಲರ್ ಕೆಲಸ ಮಾಡೋದೇ ಒಳ್ಳೇದು ಅನ್ಸುತ್ತೆ.
ಏನು?
ಭಿಕ್ಷುಕ ಆಗೋದ್ರ ಬದಲು ಒಂದು ಟೈಲರ್ ಮಿಷಿನ್ ಇದ್ರೆ ಒಳ್ಳೇದಲ್ವಾ?
ಕನ್ನಡದವರಾ?
ಹಾ, ಹೌದು.
ಹಾಂ, ನೀನು ಕೂಡ ಚಾನ್ಸ್ ಕೇಳ್ಕೊಂಡು ಬಂದಿದೀಯಾ?
ಇಲ್ಲ, ಅದು ಮ್ಯೂಸಿಕ್ ಡೈರೆಕ್ಷನ್ಗೋಸ್ಕರ.
ಅದಕ್ಕೆ ಸ್ವಲ್ಪ ಟೈಮ್ ಬೇಕು. ನೋಡೋ, ನೀನು ಉಳಿಯೋದಕ್ಕೆ ರೂಮು ಫ್ಲ್ಯಾಟು ಬೇಕು ಅಂತ ನನ್ನ ಹತ್ರ ಹೇಳು, ನಾನು ವ್ಯವಸ್ಥೆ ಮಾಡ್ತೀನಿ.
ಸದ್ಯಕ್ಕೀಗ ಅಸಿಸ್ಟೆಂಟ್ ಡೈರೆಕ್ಟರ್ ಅಮೀರ್ ಮನೇಲಿದ್ದೀನಿ. ದುಡ್ಡು ಅರೇಂಜ್ ಆದ ತಕ್ಷಣ ಹೇಳ್ತೀನಿ.
ಓ
ரஞ்சனா, கடைக்கு கஸ்டமர் வந்திருக்காரு.
ಓ, ಇದ ಒಂದಾಚಿ. ಭಾಸ್ಕರಣ್ಣ, ನಾನು ಸ್ವಲ್ಪ ಹೊರಗಡೆ ಹೋಗಬೇಕು. ಆ ಗಾರ್ಮೆಂಟ್ಸ್ ಕೆಲಸದ ವಿಚಾರವಾಗಿ ಅಲ್ಲಿ ಇಲ್ಲಿ ತುಂಬ ಓಡಾಡಬೇಕು. ಯಾರಾದರೂ ನನ್ನ ಬಗ್ಗೆ ಕೇಳಿದ್ರೆ ಮೊಬೈಲ್ ಕಾಲ್ ಮಾಡಕ್ಕೆ ಹೇಳಿ.
ಇಲ್ಲಿ ನೋಡೋ, ರಿಸ್ಕ್ ಎಲ್ಲಿರುತ್ತೋ ಅಲ್ಲೇ ಬೆಳವಣಿಗೆ ಸಾಧ್ಯ ಆಗೋದು. ಎಲ್ಲ ಸರಿ ಹೋಗುತ್ತೆ, ಹೋಗು.
ನೀನು ಹೇಳಿದ ಹಾಗೆ ಆಗುತ್ತೆ.
<laughs>
அம்மா, கல்யாணத்துக்கு போடுறதுக்குன்னு சொல்றீங்க. இதுமே இதை லூஸ் பண்ணி ஆல்டர் பண்ணி இதெல்லாம் பண்றதுக்கு பதிலு புதுசா ஒரு தைக்க வேண்டியதானே?
நீங்க சொல்றது சரிதான். ஆனா என்னோட ஹஸ்பண்டுக்கு பிசினஸ் லாஸ் ஆகி வேலை தேடி பாம்பே போயிருக்காரு. பணத்துக்கு ரொம்ப டைட்டு.
பணத்துக்கு டைட்டு வரும்போது பிளவுஸ் லூசு லூஸாக தான் ஆகணும், எல்லாமே டைட்டா டைட்டா ஆகக்கூடாது. சரி சரி, அப்புறமா சரி பண்ணி வைக்கிறேன், போயிட்டு வாங்க.
அப்போ அளவு எடுக்க வேண்டாமா?
ನಿನ್ನ ಅಳತೆ ಬಗ್ಗೆ ನನಗೆ ಗೊತ್ತಿದೆ, ಹೋಗು ಹೋಗು. ಅಲ್ಲ ಅಲ್ಲ, உன்னோட அளவெல்லாம் எனக்கு கரெக்டாக தெரியும்னு சொல்றேன். போயிட்டு அப்புறமா வாங்க.
அப்போ நாளைக்கு வரட்டா?
நாளைக்கு வாங்க.
சரி
வரேன்.
சரி.
டாடி மம்மி வீட்டுல தடை போட யாரும் இல்ல.
சிப்பா.
அண்ணே, இந்த சுமித்ரா புருஷன் செக் கேஸ்ல மாட்டிட்டு ஜெயில இருக்காரு. ஆமா, 6-7 லட்சம் இல்லாம வெளியே இறங்க முடியாது.
அப்படியா? இதுதான் அந்த ஆளு பாம்பேல இருக்குன்னு சொன்னாளா? அட பாவி, என்ன ஏமாத்திட்டானே. என்னாச்சுடா?
பிரச்சனை இருக்கு, போய் பார்க்கலாம் வாங்க.
அறிவு கிட்ட பொண்ணு எங்க கண்டு வந்திருக்க? இப்படி வந்து நீ இடிச்சிட்டியே. என் கால்ல அடிபட்டுருச்சு. ஐயோ, இத கேக்குறதுக்கு யாருமே இல்லையே.
என் காலு போச்சு. இப்படி வந்து இடிச்சுட்டானே பாவி. ஐயோ, வலிக்குதே.
Move, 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 move. Who the hell do you think you are? Are you blind? Can't you see a car on the road? Don't ever think that you can blame me for this. You are a mad girl. Who let you out of your house? I am asking you, who let you out of your house? Answer to my question. I know what to do. I know what to do. Move.
Hey man!
Eh?
This is India. Pedestrians get the first priority on streets. Give respect and take respect. This is Chennai, Machi.
ಅದು ಬಂದು ತಂಬಿ, ತಪ್ಪು ನನ್ ಮೇಲೆ ಅಲ್ಲ, ನಾ ಮೆದುವಾದ ಕಾರು ಓಟುವಂತೆ. ಅಯ್ಯೋ ಸತ್ಯಮ್ಮ, ನಾ ಸೊಲ್ಲದು ಪೊಯ್ಯಲ್ಲೇ.
ಏ ಅಣ್ಣ ಅಣ್ಣ, சும்மா இருங்க, சும்மா இருங்க, சும்மா இருங்க அண்ணே, அண்ணா சும்மா இருங்க.
2000 ரூபாய் துட்டு கொடுத்து முதல்ல செட்டில்.
ಎದಕ್ಕೂ ಇವಂಗ ಮೇಲೆ ಕಾರ್ ಮೋದಲೆ.
அப்ப 50% டிஸ்கவுண்ட் பண்ணிட்டு ஒரு 1000 ரூபாயாச்சும் கொடுங்க.
1000 ರೂಪಾಯ? ಓ ನನ್ನ ಕರ್ತನೆ. See, I am doctor, hospital போலாம்.
ಏಯ್, ನೀವು ಕನ್ನಡದವರಾ?
ಹೌದು ಹೌದು. ನೀವು?
ನಾನು ಕೂಡ.
ஹாஸ்பிடல்லாம் வேணாம், அங்க ஊசி போடுவாங்க. நீங்க காசு கொடுங்க, நான் மருந்து வாங்கி சாப்பிட்டுக்கிறேன். இந்த காலை வச்சுக்கிட்டு நான் எப்படி நடப்பேன்?
அம்மா, நான் சொல்றேன்ல, நீ பேசாம இருங்க, நான் சொல்றேன், நான் கேட்டு சொல்றேன், இருமா. ಒಂದು 500 ರೂಪಾಯಿ ಕೊಡಿ ಡಾಕ್ಟರ್. ಅವ್ರು ಬದುಕೋದಕ್ಕೆ ತುಂಬಾ ಕಷ್ಟ ಇದೆ, ಅದಕ್ಕೆ ಇಷ್ಟೊಂದೆಲ್ಲ ನಾಟಕ ಮಾಡ್ತಾ ಇದಾರೆ. ಇವ್ರು ಈಗ ಆಡೋದನ್ನ ಜಾಸ್ತಿ ಮಾಡಿದ್ರೆ ದುಡ್ಡು ಕೂಡ ಜಾಸ್ತಿ ಆಗುತ್ತೆ.
ತಗೊಳ್ಳಿ, 500 ರೂಪಾಯಿ ಇದೆ.
என்னது 500 ரூபாய்?
என்னம்மா இது, ஆசையை குடுக்குறாங்களே, வாங்கிக்க வேண்டியதில்ல, வாங்கிக்க வாங்கிக்க வாங்கிக்க. ஏ என்னப்பா இது கூட்டு சேர்ந்துக்கிட்ட? போங்க போங்க போங்க, எல்லாரும் போங்க.
நீங்க மட்டும் நடிகராயிருந்தா பெஸ்ட் ஆக்ட்ரஸ் அவார்ட் கிடைச்சிருக்கும்.
ಇದು ಕರೆಕ್ಟ್. போங்க போங்க போங்க, எல்லாரும் கிளம்பி போங்க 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 போங்க.
எல்லாம் தள்ளுங்க, ஏதாவது ஒண்ணு கூட்டு சேர்ந்துறீங்களே, வேலையே கிடையாது உங்களுக்குலாம்.
சார், நீங்க டாக்டரா?
ஆமா
சார். தலை இந்த மாதிரி சுத்தும் போது இந்த பக்கம் நொக்கு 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 நொக்குன்னு சத்தம் கேக்குது சார்.
இந்த பக்கமா? அப்ப திரும்ப எப்படி இருக்கு?
நல்லா இருக்கு.
ಇಲ್ಲಿ ಎಲ್ಲರಿಗೂ ಒಂದೊಂದು ಒದೆ ಬಿಡಬೇಕು.